45 ವರ್ಷದ ಹಿಂದೆ ಹಿಂಗಾಯ್ತು ನೋಡಪ್ಪ ಇದು ರಸ್ತೆ. ಒಟ್ಟ ಏನು ಸುಧಾರಂಗಿಲ್ಲ. ಸಣ್ಣ ಮಕ್ಕಳು ಅಡ್ಡಾಡಕ್ ಕಂಡ ತೊಂದರೆ ಆಗ್ಬಿಟ್ಟೈತಿ. ಹೊಳಿ ಬಂತಂದಾಗ ನಾ ಭಾಳ ಹುಳ ಉಪ್ಪಡಿ, ಹೆಣ್ಮಕ್ಳು ಅದ್ರಾಗ ದತ್ತದು, ಗಂಡು ಮಕ್ಕಳು ಅದ್ರಾಗ.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ವೀಕ್ಷಕರೇ, ತಾವೆಲ್ಲ ಗಮನಿಸಿರಬಹುದು, ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಸಾಕಷ್ಟು ವಿಡಿಯೋ ವೈರಲ್ ಆಗ್ತಾ ಇತ್ತು. ವಿದ್ಯಾರ್ಥಿಗಳ ಪರವಾಗಿ ಧ್ವನಿ ಎತ್ತಿದ್ರು ನಮ್ಮ APJ Abdul Kalam ಟ್ರಸ್ಟಿನ ಯುವಕರು, ಹಾಗೆ ಮಸೂತಿ ಗ್ರಾಮದ ಯುವಕರು. ಈ ಒಂದು ಗ್ರಾಮದ ಯುವಕರ ಒಂದು ಧ್ವನಿಯನ್ನು ಎತ್ತಿದ್ದ ನೋಡಿ ನಾವು ಸುದ್ದಿಗಾಗಿ ಸಿದ್ದು ನ್ಯೂಸ್ ತಂಡ ಇವತ್ತು ಬಳಬಟ್ಟಿ ಗ್ರಾಮಕ್ಕೆ ಆಗಮಿಸಿದ್ದೀವಿ. ಸೊ ಇಲ್ಲಿನ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಗೆ ಹೋಗಿ ಕೇಳಿದಾಗ ಅಲ್ಲಿನ ವಿದ್ಯಾರ್ಥಿಗಳಾಗಿರ್ಬೋದು, ಅಲ್ಲಿನ ಶಿಕ್ಷಕ ವೃಂದದವರು ಏನು ಮಾತಾಡ್ತಾರೆ. ಸೊ ಆ ಸೇತುವೆ ಬಗ್ಗೆ ನಿನ್ನೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಸೊ ಆ ಮನವಿ ಪ್ರಕಾರ ನಮ್ಮ ಇಲ್ಲಿಯ ವಿದ್ಯಾರ್ಥಿಗಳು, ಶಿಕ್ಷಕರು ಏನು ಮಾತಾಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ನಮ್ಮ ಮುದ್ದೇಬಿಹಾಳ ತಾಲೂಕಿನ ಬಳಬಟ್ಟಿ ಗ್ರಾಮದಲ್ಲಿದ್ದೀವಿ. ಸೊ ಬಳಬಟ್ಟಿಯ ಸರ್ಕಾರಿ ಪ್ರೌಢಶಾಲೆಯ ಒಂದು ಮೈದಾನದಲ್ಲಿದ್ದೀವಿ. ಏನಪ್ಪಾ ಅಂತಂದ್ರೆ ಪ್ರತಿ ಒಂದು ಮೊನ್ನೆಯಿಂದ ಕೂಡ ಮುದ್ದೇಬಿಹಾಳದ APJ Abdul Kalam trust ವತಿಯಿಂದ ಸೊ ಇಲ್ಲಿ ಅಲ್ಲಿನ ಯುವಕರು ಈ ಒಂದು ಬಳಬಟ್ಟಿ ಗ್ರಾಮಕ್ಕೆ ಬಂದು ಸೊ ಇಲ್ಲಿ ಬಳಬಟ್ಟಿ ಮತ್ತು ಮಸೂತಿಯ ಮಧ್ಯದಲ್ಲಿರುವಂಥ ಒಂದು ಹಳ್ಳದ ವಿಚಾರವಾಗಿ ಧ್ವನಿ ಎತ್ತಿದ್ರು. ಸೊ ಇವತ್ತು ನಾವು ನೇರವಾಗಿ ಬಳಬಟ್ಟಿಯ ಸರ್ಕಾರಿ ಪ್ರೌಢಶಾಲೆಗೆ ಬಂದಿದ್ದೀವಿ. ಸೊ ಇಲ್ಲಿನ ಶಿಕ್ಷಕರು ಕೂಡ ಇದ್ದಾರೆ. ಸೊ ಆ ಮಸೂತಿ ಹಾಗೂ ಬಳಬಟ್ಟಿಯ ವಿದ್ಯಾರ್ಥಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಆ ಒಂದು ಘಟನೆಯನ್ನ ತಿಳಿದು ನಾವು ನೇರವಾಗಿ ಬಳಬಟ್ಟಿಗೆ ಬಂದಿದ್ದೀವಿ. ಸೊ ಈಗ ನಮ್ಮ ಜೊತೆಗಿದ್ದಾರೆ ಇಲ್ಲಿ ಬಳಬಟ್ಟಿಯ ಶಿಕ್ಷಕ ಸಿಬ್ಬಂದಿ ವರ್ಗದವರು, ಹಾಗೆ ಮಸೂತಿ ಮತ್ತು ಬಳಬಟ್ಟಿಯ ವಿದ್ಯಾರ್ಥಿಗಳು.
ಸರ್ಕಾರಿ ಬಳಬಟ್ಟಿ ಪ್ರೌಢಶಾಲೆಯಲ್ಲಿ ಈ ಮಸೂತಿ ಗ್ರಾಮದ ಸುಮಾರು 40ರಿಂದ 50 ಮಕ್ಕಳು ಪ್ರತಿದಿನ ಈ ಒಂದು ಶಾಲಾ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ. ಆದರೆ ವಿಶೇಷವಾಗಿ ಇಲಾಖೆಯ ಆದೇಶದಂತೆ ಪ್ರತಿದಿನ ಪ್ರಾರ್ಥನೆಯ ಅವಧಿಕ್ಕಿಂತ ಮುಂಚೆ ಮತ್ತು ಶಾಲಾ ಅವಧಿಯ ನಂತರ ವಿಶೇಷ ತರಗತಿ ಮತ್ತು ಚಟುವಟಿಕೆಗಳನ್ನು ನಮ್ಮ ಶಾಲಾ ಒಂದು ವೇಳಾಪಟ್ಟಿಯಂತೆ ನಡೆಸ್ತೀವಿ. ಆದರೆ ಮಸೂತಿ ಗ್ರಾಮದ ಮಕ್ಕಳು ಆ ಚಟುವಟಿಕೆಯಲ್ಲಿ ಭಾಗವಹಿಸಲಿಕ್ಕೆ ಹಿಂಜರಿಲಿಕ್ಕೆ ಕಾರಣ ಆ ಊರಿಗೆ ಸರಿಯಾದ ಸಾರಿಗೆ ಸಂಪರ್ಕ ಮತ್ತು ವ್ಯವಸ್ಥೆ ಇಲ್ಲದೇ ಇರುವುದು ಅಂತೇಳಿ ಕಂಡು ಬರ್ತಾ ಇದೆ ಸರ್.
ಸರ್, ಮತ್ತೆ ಈಗ ದಿನ ನಿಮ್ಮ ವಿದ್ಯಾರ್ಥಿಗಳು ಹೆಂಗೆ ಬರ್ತಾರೆ ಸರ್ ಶಾಲೆಗೆ?
ಸರ್, ಪ್ರತಿದಿನ ಅವರು ಒಂದು 5 ಕಿಲೋಮೀಟ್ರ್ ಕಾಲ್ನಡಿಗೆಯ ಮೂಲಕ ನಡೆದುಕೊಂಡು ಬರ್ತೀವಿ ಅಂತೇಳಿ ಆ ಮಕ್ಕಳು ಹೇಳ್ತಾರೆ ಸರ್.
ಓಕೆ ಸರ್, ಈಗ ಅಂದ್ರೆ ಸಾರಿಗೆ ಸಂಪರ್ಕ ಯಾವುದೂ ಇಲ್ಲ ಅಂದ್ರೆ ನಿಮ್ಮ ಸ್ಕೂಲಿಂದ ವಿದ್ಯಾರ್ಥಿಗಳಿಗೋಸ್ಕರ ಯಾವುದೇ ಸಾರಿಗೆ ಸಂಪರ್ಕದ ಬಗ್ಗೆ ಯಾರಿಗೂ ಮಾತಾಡಿಲ್ಲ ಸರ್?
ಮಾತಾಡಿ ಸರ್. ಈಗಾಗಲೇ ಕಾಳಗಿಯಿಂದ ಬಸ್ಸಿನ ವ್ಯವಸ್ಥೆ ಇದೆ. ಜಟ್ಟಿಗೆ ಮತ್ತು ಹುಲ್ಲೂರು ಗ್ರಾಮದಿಂದಲೂ ಮಕ್ಕಳು ಇಲ್ಲಿ ಬರ್ತಾವೆ. ಸುಮಾರು 323 ಮಕ್ಕಳು ಇಲ್ಲಿ ದಾಖಲಾತಿ ಇದೆ. ಬೇರೆ ಬೇರೆ ಊರುಗಳಿಂದ ಬಸ್ಸಿನ ವ್ಯವಸ್ಥೆ ಇದೆ. ಮುದೂರಿಂದನೂ ಇದು ಮಸೂತಿಯಿಂದನೂ ಕೂಡ ಒಂದು ಬಸ್ ಮಾತ್ರ ಬರುತ್ತೆ ಸರ್. ಬೆಳಗ್ಗೆ ಒಂದು ಬಸ್ ಬರುತ್ತೆ ಸರ್.
ಅಂದ್ರೆ ಬೆಳಿಗ್ಗೆ ಒಂದು ಬಸ್ ಬರುತ್ತೆ, ಮತ್ತೆ ಸಾಯಂಕಾಲ ಮಧ್ಯಾಹ್ನ ಇಲ್ಲ ಬಸ್ಸು?
ಇಲ್ಲ ಸರ್. ಕೆಲವು ಸಾರಿ ಮಳೆ ಜಾಸ್ತಿ ಆದಾಗ ಆ ಮಕ್ಕಳು ಹಳ್ಳದೊಳಗೆ ಬರ್ತಾರಂತೇಳಿ ಕೇಳ್ಪಟ್ಟಿದ್ದೀವಿ. ಸಾಕಷ್ಟು ಮಕ್ಕಳು ಕೂಡ ಆ ಹಳ್ಳದೊಳಗೆ ಮೊಸಳೆ ಇರೋದನ್ನು ಕೂಡ ನೋಡಿದ್ದು ಕೂಡ ನಾವು ಕೇಳಿದ್ದೀವಿ. ಹೀಗಾಗಿ ಆ ಮಕ್ಕಳು, ಈ ಬಡತನದಲ್ಲಿರುವಂಥ ಮಕ್ಕಳು ಈ ಸರ್ಕಾರಿ ಶಾಲೆಯಲ್ಲಿ ಕಲಿತು ಸಾಕಷ್ಟು ಅವಕಾಶಗಳಿಂದ ವಂಚಿತರಾಗ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದೀವಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದ್ದಾರೆ ಏನಂತಂದ್ರೆ, ಈಗಿನ ಮಕ್ಕಳು ಹೆಂಗಂದ್ರೆ ಪಾಲಕರು ಕೂಡ ತಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸುವಂತಹ ಕಾಲದಲ್ಲಿ ಇವತ್ತು ಬಳಬಟ್ಟಿ ಮತ್ತು ಮಸೂತಿ ಗ್ರಾಮದಲ್ಲಿ ಒಂದು ಒಳ್ಳೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಷ್ಟೋ ಒಂದು ಕನ್ನಡ ಸ್ಕೂಲಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಗಳಿಗೆ ಈ ಥರ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಉದ್ದೇಶಕ್ಕಾಗಿ ನಮ್ಮ ಸಿಬ್ಬಂದಿ ವರ್ಗದವರು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿದ್ದ ಪ್ರತಿನಿಧಿಗಳಾಗಿರಬಹುದು ಅಥವಾ ಯಾರೇ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರಬಹುದು, ದಯವಿಟ್ಟು ಇದನ್ನು ಎಚ್ಚೆತ್ತುಕೊಂಡು ಅವರ ಒಂದು ಸೇತುವೆಗೆ ಆಗ್ರಹವನ್ನು ಮನವಿ ಸಲ್ಲಿಸಿದರೆ ದಯವಿಟ್ಟು ಆ ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಅನುಕೂಲಕ್ಕಾಗಿ, ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಆ ಒಂದು ಸೇತುವೆಯನ್ನು ಮಾಡಿಕೊಡ್ಬೇಕು ಅಂತ ತಮ್ಮ ವೀಕ್ಷಕರ, ಇಲ್ಲಿ ನೀವು ನೋಡಬಹುದು. ಸೊ ನಾವೀಗ ಬಳಬಟ್ಟಿಯ ಸರ್ಕಾರಿ ಪ್ರೌಢಶಾಲೆಗೆ ಹೋಗಿ ಅಲ್ಲಿ ವಿಸಿಟ್ ಕೊಟ್ಟಾಗ ಸೊ ಅಲ್ಲಿಯ ವಿದ್ಯಾರ್ಥಿಗಳಾಗಿರಬಹುದು, ಅಲ್ಲಿಯ ಶಿಕ್ಷಕರಾಗಿರ್ಬೋದು, ಸೊ ಅಲ್ಲಿಯ ಒಂದು ಹಳ್ಳದ ಸಮಸ್ಯೆ ಹೇಳಿದ್ರು. ಬಳಬಟ್ಟಿ ಮತ್ತು ಮಸೂತಿಯ ಮಧ್ಯದಲ್ಲಿರುವಂಥ ಒಂದು ಸಮಸ್ಯೆಯನ್ನು ಹೇಳಿದ್ರು. ನಾವು ನೇರವಾಗಿ ಹಳ್ಳದ ದಂಡಿಗೆ ಇಲ್ಲಿ ಬಂದಿದ್ದೀವಿ, ನೀವೆಲ್ಲ ನೋಡ್ಬೋದು. ಸೊ ಆ ಕಡೆ ಹೋದರೆ ಮಸೂತಿ, ಈ ಕಡೆ ನಾವು ನಿಂತಿದ್ದ ಜಾಗ ಬಳಬಟ್ಟಿ. ಸೊ ಈ ಗ್ರಾಮದಲ್ಲಿ ಯಾಕಂದ್ರೆ ವಿದ್ಯಾರ್ಥಿಗಳು ಬರಬೇಕಾದ್ರೆ ಆ ಕಡೆಯಿಂದ ಈ ಕಡೆನೇ ಬರಬೇಕಂತೆ. ಇಲ್ಲಿ ಬರಬೇಕಂದ್ರೆ ಮತ್ತೆ ಯಾವ ಜಾಗಗಳು ಇಲ್ಲ, ನೇರವಾಗಿ ನೀರಿನಲ್ಲಿ ಇಳ್ಕೊಂಡೇ ಬರಬೇಕು. ಸೊ ಇಲ್ಲಿ ವಿದ್ಯಾರ್ಥಿಗಳ ಅವತಾರ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ, ನಿಮಗೂ ತೋರಿಸ್ಬೇಕು ಅಂತ. ಯಾಕಂದ್ರೆ ಆ ವಿದ್ಯಾರ್ಥಿಗಳ ಸಂಕಷ್ಟವು ಏನು ಕಲಿಬೇಕು ಅಂತನೋ ಅಥವಾ ಬರಬೇಕು ಅಂತನೋ ಅಥವಾ ಬರಬೇಡ ಅಂತನೋ ಗೊತ್ತಿಲ್ಲ. ಸೊ ಅವರ ನಿಜವಾಗ್ಲೂ ನೋಡಿದ್ರೆ ಒಂದು ಕಳ್ಳು ಕಿಬಿಚಿ ಬರುತ್ತೆ. ಸೊ ಆ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಈಗ ನೇರವಾಗಿ ನಮ್ಮ ಜೊತೆಗೆ ಮಸೂತಿಯ ಯುವಕರು ಇಲ್ಲಿ ಇದ್ದಾರೆ. ಸೊ ಬನ್ನಿ, ಪ್ರತಿಯೊಂದು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ಸರ್.
ಏನು ನಿಮ್ಮ ಹೆಸರು?
ಬಸವರಾಜ್ ಸರ್.
ಬಸವರಾಜ್ ಅವರೇ, ಈಗ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇದ್ದೀವರ, ನೀವು ನೋಡ್ತಾ ಇದ್ದೀರಾ.
Yes sir.
So ಇಲ್ಲಿ ಏನು ಸಮಸ್ಯೆ ಏನು?
ಹಳ್ಳದ ಸಮಸ್ಯೆ ಸರ್, ಪ್ರತಿದಿನ ವಿದ್ಯಾರ್ಥಿಗಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ, ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ ಹಳ್ಳ ದಾಟ್ಕೊಂಡು ಹೋಗ್ಬೇಕು. ನಿನ್ನೆ ತಹಶೀಲ್ದಾರ್ ಮನವಿ ಮಾಡೀವಿ, ಬಟ್ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ. 2021ರ ಅವ್ರಿಗೆ ಲೆಟ್ರು ಕಳಿಸೀವಿ, ಅದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ. ಇವಾಗ ಹಳ್ಳ ದಾಟ್ಕೊಂಡು ಪ್ರತಿದಿನ ಅಡ್ಡಾಡ್ಬೇಕು ವಿದ್ಯಾರ್ಥಿಗಳು. ಇವಾಗ ಹಳ್ಳದ ಮ್ಯಾಗ ಹಾಸಿ ಹೋದ್ರೆ 1.5 ಕಿಲೋಮೀಟ್ರ್ ಆಗುತ್ತೆ, ಹಿಂಗೆ ಸುತ್ತ ಹಾಸಿ ಹೋದ್ರೆ 7 ಕಿಲೋಮೀಟ್ರ್ ಆಗುತ್ತೆ. ಇದೊಂದು ಸೇತುವೆ ಒಂದು ನಮ್ಗೆ ಅನುಕೂಲ ಮಾಡಿ ಕೊಟ್ರೆ ನಮಗಾಗಲಿಕ್ಕೂ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಟ್ರೆ ಅವ್ರಿಗೆ ಅಡ್ಡಾಡಕ್ಕೆ.
ನೋಡಿದ್ರಲ್ಲ ವೀಕ್ಷಕರ, ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬರೋಕೆ ಜನಸಂಪರ್ಕ ಅಂದ್ರೆ ಮೊದಲಿನ ಕಾಲದೊಳಗೆ ಇತ್ತಿದೆಲ್ಲ. ಮೊದಲಿನ ಕಾಲದೊಳಗೆ ಏನಪ್ಪಾ ಅಂದ್ರೆ ಹಿರಿಯರು ನಿಂತಾರ. ಸೊ ಇವ್ರ ಕಾಲದಾಗಿತ್ತು 8-8 ಕಿಲೋಮೀಟ್ರು 10-10 ಕಿಲೋಮೀಟ್ರು ಪಾದಯಾತ್ರೆ ಮಾಡಿಕೊಂಡು ಶಾಲೆ ಕಾಲೇಜುಗಳಿಗೆ ಹೋಗ್ತಿದ್ರು. ಸೊ ಈಗಿನ ಪರಿಸ್ಥಿತಿನೂ ಸೊ ಆ ಮಕ್ಕಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದು ಪಾಲಕರಾಗಿರ್ಬೋದು, ಅವ್ರಿಗೆ ಕಣ್ಣಂಚಲಿ ಆಗ್ತದೆ ನಿಜವಾಗ್ಲೂ. ಸೊ ಆಗಿನ ಕಾಲ ನಾವು 2026ರಲ್ಲೂ ಕೂಡ ನೋಡ್ತಾ ಇದ್ದೀವಿ ಅಂದ್ರೆ ನೀವೇ ನೋಡ್ಬೋದು. ಸೊ ಅಲ್ಲಿ ವಿದ್ಯಾರ್ಥಿಗಳನ್ನು ಕೂಡ ನೋಡ್ಬೋದು. ನೋಡ್ರಿ, ಶಾಲಾ ಸಮವಸ್ತ್ರಗಳೊಂದಿಗೆ ಬರ್ತಾರ. ಸೊ ಮನೆಗೆ ಹೋಗ್ಬೇಕಾದ್ರೆ ಪ್ಯಾಂಟ್ ಬೀಚುತ್ತಾರ. ಸೊ ಅದೇ ಒಂದು ಸಮವಸ್ತ್ರಗೆ ಈ ಒಂದು ನೀರಾಗ ನಡ್ಕೊಂಡು ಹೋಗುವಂತ ದುರ್ದೈವ ಆ ಒಂದು ವಿದ್ಯಾರ್ಥಿಗಳದಾಗಿದೆ. ಓಕೆ ಅವಿ, ನೀವು ನೀರಾಗ ಹೋಗೋರ ಹಿಂಗ? ಹಾ, ಅಂದ್ರೆ ನೀರಾಗ ಮುಣಗಲ್ ನೀವು?
ನೀರ್ ಬಾಳ ಬಂತಂದ್ರ ಮುಳುಗ್ತೇವೆ.
ನೀರ್ ಭಾಳ ಬಂತಂದ್ರೆ ಮುಣುಗ್ತೀರಿ. ಮತ್ತು ನೀರು
ಕಿಲೋಮೀಟರ್ ನಡ್ಕೋತ ಹೋಗ್ತೇವ್ರಿ.
ಅಂದ್ರೆ ನೀರು ಜಾಸ್ತಿ ಇತ್ತಂದ್ರೆ 6 ಕಿಲೋಮೀಟರ್ ಹೋಗ್ತೀರಿ. ಈಗ ನೀರು ಕಮ್ಮಿ ಅದಂದ್ರೆ ನಡ್ಕೊಂಡು ಹೋಗ್ತೀರಿ.
ಬಳಬಟ್ಟಿ ಮತ್ತು ಮಸೂತಿ ನಡುವೆ ಒಂದು ಹಳ್ಳ ಹರಿತಿತ್ತು. ಸುಮಾರು ಒಂದು 20-30 ವರ್ಷ ಆತಿದೆ. ಇದಕ್ಕೆ ಶಾಶ್ವತವಾದ ಒಂದು ಪರಿಹಾರ ಸಿಕ್ಕಿಲ್ಲ. ಬ್ರಿಡ್ಜಿನ ವ್ಯವಸ್ಥೆ ಸರಿಯಾದ ಮಾಡಿಲ್ಲ. ಮ್ಯಾಕ್ಸಿಮಮ್ ಒಂದು 60-70 ಹುಡುಗರು ಡೈಲಿ ಒಂದು ಮಸೂತಿ ಅಂದ್ರೆ ಬಳಬಟ್ಟಿ ಊರಿಗೆ ಸಾಲಿಗೆ ಬರ್ತಾರೆ. ಆದರೆ ಇವ್ರಿಗೆ ಏನಾದರೂ ಒಂದು ಬರೋಬ್ಬರಿ ವ್ಯವಸ್ಥೆ ಇಲ್ಲ, ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ನಾವು ಸಾಕಷ್ಟು ಬಾರಿ ಮನವಿ ಕೊಟ್ಟೇವಿ. ಪಟ್ಟಣ ಪಂಚಾಯತಿ ಆಗಲಿ, ನಮ್ಮ ಮುದ್ದೇಬಿಹಾಳದ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮನವಿ ಕೊಟ್ಟೇವಿ. ಸೊ ಇದಕ್ಕೆ ಏನೂ ಪರಿಹಾರ ಸಿಗತ್ತಿಲ್ಲ. ಇದು ಏನು ನಾವು ಮನವಿ ಪತ್ರ ಕೊಟ್ಟೇವಲ್ಲ, ಸೊ ದಯವಿಟ್ಟು ಇದು ಸ್ವೀಕರಿಸಬೇಕು. ಆದಷ್ಟು ಬೇಗ ಇಲ್ಲಿ ಕೆಲಸ ಚಾಲೂ ಮಾಡಬೇಕು. ಅಕಸ್ಮಾತ್ ಏನಾದರೂ ನೀವು ಇಲ್ಲಿ ಒಂದು ಬ್ರಿಡ್ಜಿನ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲಪ್ಪ ಅಂದ್ರೆ ಬಳಬಟ್ಟಿ ಮತ್ತು ಮಸೂತಿ ಹುಡುಗರು ಎಲ್ಲರೂ ಕೂಡಿ ಉಗ್ರವಾದ ಹೋರಾಟ ಮುದ್ದೆವಾದ ಮಾಡಿ ತೋರಿಸ್ತೀವಪ್ಪ ಅಂತ ದಯವಿಟ್ಟು ಇದಕ್ಕೆ ಬಂದು ಕಿಶಿಂದ ಎಲ್ಲ ಸರ್ಕಾರದ ಗಮನಕ್ಕಂತೂ ತಂದೆ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಮನವಿ ಪತ್ರನೂ ಕೊಟ್ಟೇವಿ. ದಯವಿಟ್ಟು ಇದು ನೀವು ಮಾಡಿಕೊಡ್ಬೇಕಂದು ವಿನಂತಿ ಮಾಡ್ಕೊತಕೊಳ್ತೇವೆ.
45 ವರ್ಷದ ಹಿಂದೆ ಹಿಂಗಾಯ್ತು ನೋಡಪ್ಪ ಇದು ರಸ್ತೆ. ಒಟ್ಟ ಏನು ಸುಧಾರಣೆ ಇಲ್ಲ. ಸಣ್ಣ ಮಕ್ಕಳು ಅಡ್ಡಾಡಕ್ಕೆ ಕಂಡ ತೊಂದರೆ ಆಗ್ಬಿಟ್ಟೈತಿ. ಹೊಳಿ ಬಂತಂದಾಗನ ಭಾಳ ಹುಳ ಉಪ್ಪಡಿ, ಹೆಣ್ಮಕ್ಳು ಅದ್ರಾಗ ದಟ್ಟದು, ಗಂಡು ಮಕ್ಳು ಅದ್ರಾಗ ದಟ್ಟದು. ಇಂಥ ಪರಿಸ್ಥಿತಿ ಐತಿ.
ಅಂದ್ರೆ ಅದ್ರಾಗ ಅಡ್ಡಾಡಿ ಹೋಗ್ತಾರ.
ಮತ್ತೆ ಏನು ಮಾಡಿದ್ರು ಅನ್ವಾರ ದಾರಿನೇ ಇಲ್ರಿ. ಈ ಶಾಲಿ ಮಕ್ಳು ದೊಡ್ಡ ಸಂಕಟ ರೀ ಸದ್ದು.
ಮತ್ತೆ ನೀವು ಯಾರಿಗಾರ ಹೇಳ್ಬೇಕಲ್ಲ, ನಿಮ್ಮ ಊರನವರಿಗೆ, ಹಿರಿಯರಿಗೆ, ಯಾರಿಗಾರ?
ಎಲ್ಲ ಹಿರಿಯರು ಕಡ್ಕೋತಾರೆ, ನಮ್ಮಂಥವ್ರು ಎಲ್ಲರೂ ಈ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಮಾಡಿದ್ರೆ ಆಟ್ ಮಾಡಿದ್ರೆ ಈಗ ಇದನ್ನ ಈ ಕಡೆ ಇಟ್ಟು ಮಾಡಿದ್ರೆ ಕೈ ಬಿಡ್ತಂಬ್ರ ಬಿಲ್ ತಕೊಂಡ್ ಹೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಸಣ್ಣ ಮಕ್ಕಳದ್ದು ಭಾಳ
ಅಂದ್ರೆ ಇದ್ರ ಬಗ್ಗೆ ಯಾರಿಗಾರ ಮಾತಾಡಿರೇನ್ ನೀವು ಮೊದಲು?
ಎಲ್ಲರೂ ಆರಿಸಿ ಬಂದವರು, ಏ ನಾ ಮಾಡ್ತೇವೆ ನೀವು ಮಾಡ್ತೇವೆ ಅಂತಿರ್ತಾರ. ಆರಿಸಿ ಬರುತ್ತಾನ, ಆರಿಸಿ ಬಂದಿಂದ ಯಾರು ಹಾಳು ನೋಡಂಗಿಲ್ಲ.
ನೋಡ್ರಿ, ನೀರ್ ಎಟ್ಟು ಜುಳು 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 ಅಂತವ. ನಾವ ನೀರಾಗ ನಿಂತ್ರೆ ಇಷ್ಟು ಚಳಿ ಚಳಿ ಇರ್ಬೇಕಾದ್ರೆ, ಬೆಳಿಗ್ಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಆ ವಿದ್ಯಾರ್ಥಿಗಳು ಹೆಂಗ್ರಿ ಬರ್ತಾ ಇದ್ದಾರೆ? ನೋಡಿದ್ರಲ್ಲ ವೀಕ್ಷಕರ, ಇವತ್ತಿನ ಒಂದು ಸುದ್ದಿ ಇದಾಗಿತ್ತು. ಮಸೂತಿ ಗ್ರಾಮಸ್ಥರು ಹಾಗೆ ಬಳಬಟ್ಟಿ ಗ್ರಾಮಸ್ಥರ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕ ವೃಂದದವರಾಗಿರ್ಬೋದು ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಆ ಮನವಿ ಮೇಲಾಧಿಕಾರಿಗಳು ಸ್ಪಂದಿಸ್ತಾರೋ ಅಥವಾ ಸ್ಪಂದಿಸಲ್ಲೋ ಅನ್ನೋ ಒಂದು ಕುತೂಹಲ ನಮಗೂ ಇದೆ, ನಿಮಗೂ ಇದೆ. ಕಾದು ನೋಡಬೇಕಾಗಿದೆ. ನಿರಂತರವಾಗಿ ನೋಡ್ತಾ ಇರಿ ಸುದ್ದಿಗಾಗಿ ಸಿದ್ದು ನ್ಯೂಸ್. ಇದು ಸತ್ಯದ ಪರ, ನಮ್ಮ ಧ್ವನಿ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.